ಅಧ್ಯಯನ ಪೀಠ ಕಲಬುರಗಿ ಇವರ ಸಹಯೋಗದಲ್ಲಿ
ವಾಟ್ಸಪ್ಪಿಗೆ ಹಾಕಿದ್ದೀನಿ ಸರ್.
ವೀರಶೈವ ಲಿಂಗಾಯತ ಹಂಡೆವಜೀಜರ ಸಮಾಜದ ಮೂರನೇ ಬೃಹತ್ ರಾಜ್ಯ ಮಟ್ಟದ ಮಹಾಸಮ್ಮೇಳನವನ್ನು ಐತಿಹಾಸಿಕ ಸ್ಥಳ ಕೂಡಲ ಸಂಗಮದಲ್ಲಿ ನಾವು ಹಮ್ಮಿಕೊಂಡಿದ್ದು, ಅದು 2 ದಿನದ ಕಾರ್ಯಕ್ರಮವಾಗಿದ್ದು, ಮೊದಲನೇ ದಿವಸ ನಮ್ಮ ಸಮಾಜದ ಇತಿಹಾಸದ ಕುರಿತು ಅನೇಕ ವಿಚಾರ ಸಂಕಿರಣಗಳನ್ನು ಹಮ್ಮಿಕೊಂಡು ಅದರಲ್ಲಿ ವಿಚಾರಗೋಷ್ಠಿಗಳನ್ನು ಹಾಕಿಕೊಂಡಿದ್ದು, ಆ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ನಮ್ಮ ಧರ್ಮಗುರುಗಳಾದಂಥ ಶ್ರೀ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ.
555 ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ ಸರ್, ನಿಮ್ಮದು ನಂಬರ್ ಹಾಕಿದ್ದೀನಿ ಸರ್. ನಿಮ್ಗೆ ಹಾಕಿ.
ಅದೇ ರೀತಿಯಾಗಿ ಇನ್ನೋರ್ವ ಸಮಾಜದ ಧರ್ಮಗುರುಗಳಾದಂಥ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳು, ಹೇಮಕೂಟ ಜಗದ್ಗುರು ಕೊಟ್ಟೂರು ಸ್ವಾಮಿ ಮಠ, ಬಳ್ಳಾರಿ ಹೊಸಪೇಟೆ ಹಾಲಕೆರೆ, ಈ ಜಗದ್ಗುರು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅದೇ ರೀತಿಯಾಗಿ ಅವತ್ತಿನ ದಿವಸ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣಸತಿ ಗುರು ಮಹಂತ ಸ್ವಾಮಿಗಳು, ಚಿತ್ತರಗಿ ಮಠ ಇಳಕಲ್, ಇವರು ಕೂಡ ಅವತ್ತಿನ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಈ ವಿಚಾರ ಸಂಕಿರಣದ ಉದ್ಘಾಟಕರಾಗಿ ಡಾಕ್ಟರ್ DV ಪರಮ ಶಿವಮೂರ್ತಿ, ಮಾನ್ಯ ಕುಲಪತಿಗಳು, ಕನ್ನಡ ವಿಶ್ವವಿದ್ಯಾಲಯ ಹಂಪಿ, ಇವರು ಉದ್ಘಾಟಕರಾಗಿ ಆಗಮಿಸಲಿದ್ದಾರೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ದೇವರ ಕೊಂಡಾರೆಡ್ಡಿ ಹಾಗೂ ಡಾಕ್ಟರ್ VS Kautagi Katagi Hallimath, ಆಡಳಿತಾಧಿಕಾರಿ ಬಸವೇಶ್ವರ ವಿದ್ಯಾವರ್ಧಕ ಸಂಘ, ಅವರು ಕೂಡ ಅವತ್ತು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಇದರ ಅಧ್ಯಕ್ಷತೆಯನ್ನು ಚಾಲುಕ್ಯ ಅಧ್ಯಯನ ಪೀಠದ ಅಧ್ಯಕ್ಷರಾದಂಥ JN Patil sir ಅವರು ವಹಿಸಿಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವತ್ತಿನ ದಿವಸ ಮಾನ್ಯ ಕುಲ ಸಚಿವರಾದಂಥ ತೋಟಗಾರಿಕೆ ವಿಶ್ವವಿದ್ಯಾಲಯ ಹಾಗೂ ಆಯುಕ್ತರು ಕೂಡಲ ಸಂಗಮ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಶ್ರೀ ಮಾದೇವಪ್ಪ ಮುರುಗಿ ಸರ್ ಅವರು ಕೂಡ ಅವತ್ತು ಉಪಸ್ಥಿತರಿದ್ದಾರೆ. ಅದರಲ್ಲಿ 4 ಗೋಷ್ಠಿಗಳು ನಡೀತಾ ಇದ್ದಾವೆ. ಒಂದನೇ ಗೋಷ್ಠಿಯಲ್ಲಿ ದಾಖಲು ಆಕರಗಳು, ಸಾಹಿತ್ಯ ಆಕರಗಳು, ಪುರಾತತ್ವ ಆಕರಗಳು, ಇತ್ತೀಚಿನ ಶೋಧಗಳು, ಇವೆಲ್ಲ ಒಂದನೇ ಗೋಷ್ಠಿಯಲ್ಲಿ. ಎರಡನೇ ಗೋಷ್ಠಿಯಲ್ಲಿ ಹಂಡೆ ಅರಸರ ಸಾಮಾಜಿಕ ಚಿಂತನೆಗಳು, ಹಂಡೆ ಅರಸರ ಆರ್ಥಿಕ ಚಿಂತನೆಗಳು, ಹಂಡೆ ಅರಸರ ಸಾಂಸ್ಕೃತಿಕ ಚಿಂತನೆಗಳು, ಹಂಡೆ ಅರಸರ ಧಾರ್ಮಿಕ ಚಿಂತನೆಗಳು, ಹಂಡೆ ಅರಸರ ರಾಜಕೀಯ ಚಿಂತನೆಗಳು, ಇದು ಎರಡನೇ ಗೋಷ್ಠಿಯಾಗಿ ಅವತ್ತು ಹೊಮ್ಮುತ್ತಾ ಇದೆ. ಮೂರನೇ ಗೋಷ್ಠಿಯಲ್ಲಿ ಸಂವಾದ ಕೂಡ ನಡೀತಾ ಇದೆ. ಹಂಡೆ ಅರಸರ ಪ್ರಕಟಿತ ಕೃತಿಗಳು ಪರಾಮರ್ಶೆ ಆಗ್ತಾ ಇದೆ.
ನಾಲ್ಕನೇ ಗೋಷ್ಠಿಯಲ್ಲಿ ಹಂಡೆ ವಜ್ರ ಜನಾಂಗದ ಅನನ್ಯತೆ ಕುರಿತು ಅದು ಡಾಕ್ಟರ್ ಶ್ರೀಶೈಲ್ ನಾಗರಾಳ್ ಅವರ ಅಧ್ಯಕ್ಷತೆಯಲ್ಲಿ ಈ ಗೋಷ್ಠಿ ಕೂಡ ನಡೀತಾ ಇದೆ. ಹೀಗೆ 4 ಗೋಷ್ಠಿಗಳು ಒಂದೇ ದಿನದಂದು ನಡೆದು ಎರಡನೇ ದಿವಸ ನಮ್ಮ ರಾಜ್ಯ ಮಟ್ಟದ ಮೂರನೇ ಮಹಾಸಮ್ಮೇಳನ. ಇದು ಪ್ರತಿ 10 ವರ್ಷಕ್ಕೊಮ್ಮೆ ನಾವು ಈ ಸಮ್ಮೇಳನವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಪ್ರಥಮವಾಗಿ ಬಸವನ ಬಾಗೇವಾಡಿಯಲ್ಲಿ ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ದೆವು 2004ರಲ್ಲಿ, 2014ರಲ್ಲಿ ಶಾಪುರದಲ್ಲಿ ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ದೆವು. ಮತ್ತೆ ಇವಾಗ 2024-25ರಲ್ಲಿ ನಾವು ಕೂಡಲ ಸಂಗಮದಲ್ಲಿ ಐತಿಹಾಸಿಕ ಸ್ಥಳವಾದಂಥ ಕೂಡಲ ಸಂಗಮದಲ್ಲಿ ಬಸವ ಮಂಟಪದಲ್ಲಿ ಈ ಕಾರ್ಯಕ್ರಮವನ್ನು ನಾಡಿನಾದ್ಯಂತ ನಮ್ಮ ಜನಾಂಗದ 1 ಲಕ್ಷಕ್ಕೂ ಹೆಚ್ಚು ಜನರು ಭಾಗವಹಿಸುವ ಒಂದು ಸಾಧ್ಯತೆ ಇದೆ. ಆ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಅದೇ ಮೂರು ಸ್ವಾಮೀಜಿಗಳ ನೇತೃತ್ವದಲ್ಲಿ ಹಾಗೂ ಅನೇಕ ನಮ್ಮ ನಾಡಿನ ಮಠಾಧೀಶರು, ಜಗದ್ಗುರುಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ನಮ್ಮ ಉಸ್ತುವಾರಿ ಸಚಿವರು, ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಬೃಹತ್ ಕೈಗಾರಿಕಾ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ MB Patil sir ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರಂತೆ ಹಂಡೆ ಅರಸರ ಭಾವಚಿತ್ರ ಅನಾವರಣವನ್ನ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸರ್ ಅವರು, ಉಸ್ತುವಾರಿ ಸಚಿವರು ಹಾವೇರಿ ಮತ್ತು ಸಕ್ಕರೆ ಕೃಷಿ ಮಾರುಕಟ್ಟೆ ಸಚಿವರಾದಂಥ ಶಿವಾನಂದ ಪಾಟೀಲ್ ಸರ್ ಅವರು ಈ ಹಂಡೆ ಅರಸರ ಭಾವಚಿತ್ರ ಅನಾವರಣವನ್ನು ಮಾಡ್ತಾ ಇದ್ದಾರೆ. ಅದರ ಅಧ್ಯಕ್ಷತೆಯನ್ನು ನಾನು ಡಾಕ್ಟರ್ SS Patil ವಹಿಸ್ಕೊತಾ ಇದ್ದೇನೆ. ಅದರಂತೆ ನಮ್ಮ ಹಂಡೆ ಅರಸರ ಗ್ರಂಥ ಲೋಕಾರ್ಪಣೆಯನ್ನ ಈ ನಾಡಿನ ಅನೇಕ ಸಚಿವರಾದಂಥ SR Patil sir ಅವರು, ವೀರಣ್ಣ ಚರಂತಿಮಠ ಅವರು, ವಿಜಯಾನಂದ ಕಾಶಪ್ಪನವರು, ಬಸವನಗೌಡ ಪಾಟೀಲ್ ಸರ್ ಅವರು, JT ಪಾಟೀಲ್ರು, CS ಗೌಡ್ರು, ರಾಜೀವ್ ಗೌಡ್ರು, ಅಶೋಕ್ ಮನಗೂಳಿ ಅವರು, ಯಶವಂತರಾಯ ಗೌಡ್ರು, ಸುನಿಲ್ ಗೌಡ್ರು ಅವರು, PH Poojary ಅವರು, ಹನುಮಂತ್ ನಿರಾಣಿ ಅವರು, ರಮೇಶ್ ಭೂಸ್ನೂರ್ ಅವರು, ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಅವರು, ಗಾಲಿ ಜನಾರ್ದನ ರೆಡ್ಡಿ ಅವರು, ಹಾಗೂ ದೊಡ್ಡನಗೌಡ ಪಾಟೀಲ್ರು, AS ಪಾಟೀಲ್ರು, SK Belubbi sir ಅವರು, ಸೋಮನಗೌಡ ಪಾಟೀಲ್ ಸಾಸ್ನೂರ್, ಇವರೆಲ್ಲರೂ ಹಂಡೆ ಅರಸರ ಒಂದು ಗ್ರಂಥಗಳ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಈ ಹಂಡೆ ಅರಸರ ಭಾವಚಿತ್ರವನ್ನು ಕೂಡ ನಮ್ಮ ಸಂಸದರಾದಂಥ ಲೋಕಸಭಾ ಸದಸ್ಯರಾದಂಥ ರಮೇಶ್ ಜಿಗಜಿಣಗಿ ಸರ್ ಅವರು, ಬಾಗಲಕೋಟೆಯ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ PC Gaddigouda ಅವರು ಹಾಗೂ ಶಾಸಕರು ಬಳ್ಳಾರಿ ಶ್ರೀ ನಾರಾ ಭರತ್ ರೆಡ್ಡಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಂಡೆ ಅರಸರ ಭಾವಚಿತ್ರವನ್ನು ಅನಾವರಣ ಮಾಡ್ತಾ ಇದ್ದಾರೆ. ಅದರಂತೆ ನಮ್ಮ ಈ ಕಾರ್ಯಕ್ರಮದಲ್ಲಿ 25 ಗ್ರಂಥಗಳು ಸಮಾಜದ ಕುರಿತು, ಇತಿಹಾಸದ ಕುರಿತು ಈ 25 ಗ್ರಂಥಗಳು ಅವತ್ತಿನ ದಿವಸ ಲೋಕಾರ್ಪಣೆಗೊಳ್ತಾ ಇದ್ದಾವೆ. ಇದರಲ್ಲಿ ಉಪನ್ಯಾಸಕರಾಗಿ ಎರಡನೇ ದಿವಸ ಹಂಡೆ ಅರಸರ ವೈಶಿಷ್ಟ್ಯಪೂರ್ಣ ಕಾಣಿಕೆ, ಹಂಡೆ ಅರಸರ ಮನೆತನದ ಸಾಂಸ್ಕೃತಿಕ ಅನನ್ಯತೆ, ಹಂಡೆ ಅರಸರ ಜನಾಂಗದ ಅಸ್ಮಿತೆ ಹಾಗೂ ಹಂಡೆ ಅರಸರ ಮನೆತನದ ಒಂದು ಸಂಕಲನ, ಈ ತರ ಆಗಿ 4 ಉಪನ್ಯಾಸಕರು ಅದನ್ನ ಉಪನ್ಯಾಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಸಮಾಜದ ಎಲ್ಲ ಗೌರವಾನ್ವಿತ ಅತಿಥಿಗಳು, ಗೌರವ ಪದಾಧಿಕಾರಿಗಳು ಎಲ್ಲರೂ ಅವತ್ತಿನ ದಿವಸ ಭಾಗವಹಿಸ್ತಾರೆ. ಜೊತೆಗೆ ಅವತ್ತಿನ ದಿವಸ ಎರಡನೇ ದಿವಸ ಹಂಡೆಸಿರಿ ಪ್ರಶಸ್ತಿಯನ್ನ 3 ಜನರಿಗೆ ನಾವು ಆಯ್ಕೆ ಮಾಡಿ ಅವರಿಗೆ ಅವತ್ತ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಪ್ರಥಮವಾಗಿ MS Chaudhary sir ಅವರು, ಸಂಶೋಧಕರು ಧಾರವಾಡ, ಡಾಕ್ಟರ್ ಕೆ ರವೀಂದ್ರನಾಥ್ ವಿಶ್ರಾಂತ ಪ್ರಾಧ್ಯಾಪಕರು ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಇವರಿಗೆ ಹಾಗೂ ಡಾಕ್ಟರ್ DN Patil ಇವರ ಅಧ್ಯಾಪಕರು ಕಲಬುರಗಿ ಇವರಿಗೆ 3 ಜನರಿಗೆ ಹಂಡೆಸಿರಿ ಪ್ರಶಸ್ತಿಯನ್ನು ನಾವು ನೀಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಗ್ರಂಥ ಪುರಸ್ಕಾರವನ್ನು ಹಂಡೆ ಅರಸು ಮನೆತನ ಸಾಂಸ್ಕೃತಿಕ ಅಧ್ಯಯನ ಡಾಕ್ಟರ್ ಸಂತೋಷ್ ಜಿ ಅವರಿಗೆ ಹಾಗೂ ರಾಯಚೂರು ಜಿಲ್ಲೆಯ ಶಾಸನ ಶಿಲ್ಪಗಳಲ್ಲಿ ಹಂಡೆ ಅರಸರು ಡಾಕ್ಟರ್ ಚನ್ನಬಸಪ್ಪ ಮಲ್ಕಲ್ದಿನ್ನಿ ಅವರಿಗೆ ನೀಡ್ತಾ ಇದ್ದೇವೆ. ಅನೇಕ ನಮ್ಮ ಸಮಾಜದಲ್ಲಿ ಅನೇಕ ಇವತ್ತಿನ ದಿವಸ ಕಿರಿಯ ನ್ಯಾಯಾಧೀಶರು, KAS officers ಹಾಗೂ ಅನೇಕ ಇಂಜಿನಿಯರ್ಸು, ಸಾಧಕರಿಗೆ ಮತ್ತು ಸಮಾಜದಲ್ಲಿ ಅನೇಕ ಉದ್ಯಮಿದಾರರಿಗೆ ಹಾಗೂ PhD ಪಡೆದವರಿಗೆ ಮತ್ತು ಕ್ರೀಡೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿದ ಅಂಥವರಿಗೆಲ್ಲ ನಾವು ಸಮಾಜದ ಸಾಧಕರಿಗೆ ಅಂತೇಳಿ ಸನ್ಮಾನ ಕೂಡ ಅವತ್ತು ಮಾಡ್ತಾ ಇದ್ದೇವೆ. ಜೊತೆಗೆ SSLC ಮತ್ತು PUCಯಲ್ಲಿ 90% ಅಂಕ ಪಡೆದಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ಅವತ್ತು ಹಮ್ಮಿಕೊಂಡಿದ್ದೇವೆ. ಜೊತೆಗೆ PhD ಪಡೆದಂತ ಹಿರಿಯರಿಗೂ ಕೂಡ ಅವತ್ತೊಂದು ದಿವಸ ಅವರಿಗೆ ನಾವು ಸನ್ಮಾನ ಕೂಡ ಮಾಡ್ತಾ ಇದ್ದೇವೆ. ಜೊತೆಗೆ MBBS ಪದವಿಯನ್ನು ಅಂದ್ರೆ ನೀಟ್ ಪರೀಕ್ಷೆಯಲ್ಲಿ ಮತ್ತು ಸರ್ಕಾರಿ ಕೋಟಾದಲ್ಲಿ ಸೀಟನ್ನು ಪಡೆದಂತ ವಿದ್ಯಾರ್ಥಿಗಳಿಗೆ ನಾವು ಅವತ್ತಿನ ದಿವಸ ಪ್ರತಿಭಾ ಪುರಸ್ಕಾರವನ್ನು ಕೂಡ ಅವ್ರು ನೀಡ್ತಾ ಇದ್ದೇವೆ. ಈ ರೀತಿಯಾಗಿ ಕಾರ್ಯಕ್ರಮ ಎರಡನೇ ದಿವಸ ನಡೀತದೆ. ಸಮಾರೋಪ ಸಮಾರಂಭದಲ್ಲಿ ನಮ್ಮ ಧರ್ಮಗುರುಗಳಾದಂಥ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮಿಗಳ ಅವತ್ತಿನ ಸಮಾರೋಪ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಬಾಗಲಕೋಟೆಯ ಚರಂತಿ ಮಠದ ಶ್ರೀಗಳು ಕೂಡ ಅವತ್ತ ಈ ಸಾನ್ನಿಧ್ಯವನ್ನು ವಹಿಸಿ ಆ ಸಮಾರೋಪ ನುಡಿಗಳನ್ನು ಅವರು ಅವತ್ತಿನ ದಿವಸ ನೀಡ್ತಾ ಇದ್ದಾರೆ. ಈ ರೀತಿಯಾಗಿ ನಮ್ಮ 2 ದಿನದ ಕಾರ್ಯಕ್ರಮ ನಮ್ಮ ಜನಾಂಗದ ಬಗ್ಗೆ ನಾವು 10 ವರ್ಷಕ್ಕೊಮ್ಮೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ. ನಾವು ಆಗಲೇ ಹೇಳಿದಾಗೆ ಇದು ನಾವು ಕೂಡಲ ಸಂಗಮದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದನ್ನ ತಾವು ಪತ್ರಿಕಾ ಬಂಧುಗಳು ಹಾಗೂ ಮಾಧ್ಯಮದ ಮಿತ್ರರು ಇದನ್ನ ವ್ಯಾಪಕವಾಗಿ ನಾವು ಪ್ರಚಾರ ಮಾಡಿ ಈ ಸಮಾಜದ ಬಗ್ಗೆ ಒಂದು ಬೆಳಕನ್ನು ಚೆಲ್ಲುವ ಒಂದು ಕಾರ್ಯವನ್ನು ಮಾಡ್ತೀರಂತೇಳಿ ತಮ್ಮಲ್ಲಿ ವಿನಂತಿಸಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿಗೊಳಿಸ್ತೀರಂತೇಳಿ ನಾನು ಆಶಿಸುತ್ತೇನೆ.